ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯದ ವತಿಯಿಂದ ಶಿವಮೊಗ್ಗದಲ್ಲಿಂದು ಪೊಲೀಸ್ ಸಿಬ್ಬಂದಿಗೆ ಹೊಸ ಅಪರಾಧ ಕಾನೂನುಗಳ ಕುರಿತು ತರಬೇತಿ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಚಾಲನೆ ನೀಡಿದರು.
Ask and clarify also. ಸರಿನಾ? ಸೊ ನಿಮಗೆ ಅದಾದ ನಂತರ ನಿಮ್ಗೆ ಏನೇ ಯಾವುದೇ ರೀತಿ ಸಂಶಯಗಳು ಅಥವಾ ಡೌಟ್ಸ್
Laws, entire criminal,
ಬಳಿಕ ಅವರು, ಹೊಸ ಕಾನೂನುಗಳ ಬಳಕೆಗೆ ಅವುಗಳ ಕುರಿತು ಅರಿವು ತುಂಬಾ ಅಗತ್ಯವಾಗಿದೆ. ಕಾಯ್ದೆ ಕಾನೂನುಗಳು ಪೊಲೀಸರ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವ ಜೊತೆಗೆ ಇಲಾಖೆಗೆ ಗೌರವ ತಂದುಕೊಡುತ್ತದೆ ಎಂದು ತಿಳಿಸಿದರು.
ಆರ್ಗನೈಸ್ ಮಾಡೋದಕ್ಕೂ ಕೂಡ ಸಾರ್ಥಕತೆ ಆಗಂಗೆ ಪ್ರಾಪರ್ ಆಗಿ ಅಟೆಂಡ್ ಮಾಡ್ಕೊಂಡು ಪ್ರಾಪರ್ ಆಗಿ ಏನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳಿ. ಇಲ್ಲಿ ಸಾಕಷ್ಟು ಫ್ಯಾಕಲ್ಟಿ ಮೆಂಬರ್ಸ್ ಕೂಡ ಬಂದಿದ್ದಾರೆ. ಅವರು ತುಂಬಾನೇ ರಿಸರ್ಚ್ ಮಾಡಿ ಏನು ಎತ್ತ ಯಾರನ್ನ ಕರೆಸ್ಬೇಕು.
what are their significance,
ರಾಷ್ಟ್ರೀಯ ರಕ್ಷಾ ವಿಶ್ವವಿದ್ಯಾಲಯದ ಶಿವಮೊಗ್ಗ ಕ್ಯಾಂಪಸ್ ನಿರ್ದೇಶಕ ಡಾ ರಮಾನಂದ, ದೈಹಿಕ ಕ್ಷಮತೆಯ ಜೊತೆಗೆ ವಿಶ್ಲೇಷಣೆಗಳಂಥ ಬೌದ್ಧಿಕ ಕ್ರಿಯೆಗಳು ತನಿಖೆಯಲ್ಲಿ ಮಹತ್ವವಿದೆ. ಹೊಸ ಅಪರಾಧ ಕಾನೂನುಗಳ ಜೊತೆಗೆ ಕಾರ್ಯಾಗಾರದ ಎಲ್ಲ ಅನುಕೂಲವನ್ನು ಪಡೆದುಕೊಳ್ಳುವಂತೆ ಸಲಹೆ ನೀಡಿದರು.
challenges, and what is the significance of these newly enacted laws uh, of the uh, twenty-first century in, in the twenty-first century threat profile of India. So we are very fortunate to interact with the first-hand responders as the state police, the valorous Shivamogga police is here.